ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ಸಂತರಲ್ಲಿ, ಶರಣರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತು ಶರಣಶ್ರೇಷ್ಠರಾದಂತಹ ಗರಗದ ಮಡಿವಾಳಜ್ಜನವರ ಒಂದು ಲೀಲೆಯನ್ನು ತಮ್ಮ ಮುಂದೆ ನಾನು ಹೇಳ್ತೇನೆ. ಸಾಕಷ್ಟು ಪವಾಡಗಳನ್ನು, ಲೀಲೆಗಳನ್ನು ತೋರಿಸಿದಂತಹ ಗರಗದ ಮಡಿವಾಳಜ್ಜನವರಾಗಲಿ, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳಾಗಲಿ, ಹುಬ್ಬಳ್ಳಿಯ ಸಿದ್ಧಾರೂಢರಾಗಲಿ, ತಿಂತಣಿಯ ಮೌನೇಶ್ವರರಾಗಲಿ, ಕೊಪ್ಪಳದ ಶಿರ್ಸಪ್ಪಯ್ಯನವರಾಗಲಿ, ಹಲವಾರು ಶರಣರ ಚರಿತೆಗಳನ್ನು ನಾವು ನೋಡುವ ಸಂದರ್ಭದಲ್ಲಿ ನಾಗಲಿಂಗ ಮಹಾಸ್ವಾಮಿಗಳು, ಹುಬ್ಬಳ್ಳಿಯ ಸಿದ್ಧಾರೂಢರು, ಶಿಶುನಾಳದ ಶರೀಫಜ್ಜನವರು, ಗರಗದ ಮಡಿವಾಳಜ್ಜನವರು ಎಲ್ಲರೂ ಸಮಕಾಲೀನವರು, ಅಷ್ಟೇ ಶಕ್ತಿ ಉಳ್ಳವರು, ಅಷ್ಟೇ ದೈವಿ ಪುರುಷರು. ಹೀಗಿರುವಾಗ ಗರಗದ ಮಡಿವಾಳಜ್ಜನವರು ಒಂದೂರಿನಲ್ಲಿ ವಾಸ್ತವ್ಯವನ್ನ ಮಾಡ್ತಾ ಇದ್ರು. ವಾಸ್ತವ್ಯ ಮಾಡಿ ಭಕ್ತರ ಮನೆಯೊಳಗೆ ಇದ್ದು ದಿನಾಲು ಭಕ್ತರ ಮನೆಯಲ್ಲಿ ಊಟೋಪಚಾರಗಳನ್ನು, ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಸಾಯಂಕಾಲ ಎಲ್ಲ ಭಕ್ತರನ್ನ ಕೂಡಿಕೊಂಡು ಪಾಠ ಪ್ರವಚನಗಳನ್ನು, ನಿಯಮ ನಿಷ್ಠೆಗಳನ್ನು ತಿಳಿಸಿಕೊಡ್ತಾ ಇದ್ರು. ಆ ಸಂದರ್ಭದೊಳಗೆ ಮುದೇನೂರಿನ ಒಬ್ಬ ವ್ಯಕ್ತಿ ಬರ್ತಿದ್ದ. ಯಾರು ಅಂತಂದ್ರೆ ಕರಿಗೌಡ. ಮುದೇನೂರಿನ ಕರಿಗೌಡ ಬಂದು ಬಹಳ ಭಕ್ತಿಯಿಂದ ಗರಗದ ಮಡಿವಾಳಜ್ಜನವರ ಸೇವೆಯನ್ನ ಮಾಡ್ತಿದ್ದ.
ಕರಿಗೌಡ ಎಷ್ಟು ಸೇವಾ ಮಾಡ್ತಿದ್ದ ಅಂತಂದ್ರೆ ಮನಸಾಪೂರ್ವಕವಾಗಿ ಸೇವೆಯನ್ನ ಮಾಡ್ತಿದ್ದ, ಭಕ್ತಿ ಭಾವದಿಂದ ಸೇವೆಯನ್ನ ಮಾಡ್ತಿದ್ದ. ಆ ಕರಿಗೌಡನ ಒಂದು ವಿಚಾರ, ಒಂದು ಒಳ್ಳೆಯ ಕೆಲಸ ಬಹಳಷ್ಟು ಗರಗದ ಮಡಿವಾಳಜ್ಜನವರಿಗೆ ಪ್ರಿಯವಾಗಿತ್ತು. ಯಾವುದು ಅಂತಂದ್ರೆ, ಕರಿಗೌಡನಿಗೆ ನಿಜಗುಣ ಶಿವಯೋಗಿಗಳ ಪದ್ಯಗಳನ್ನ ಹಾಡುವುದು, ವಚನಗಳನ್ನ ಹಾ ಹೇಳುವುದು ಬಹಳ ರೂಢಿಯಾಗಿತ್ತು. ಆ ನಿಜಗುಣರ ಏನು ಪದ್ಯಗಳದಾವ ಅವನ ಬಹಳ ಸೊಗಸಾಗಿ ಹಾಡ್ತಿದ್ದ. ಎಷ್ಟು ತಾಳಬದ್ಧವಾಗಿ ರಾಗಬದ್ಧವಾಗಿ ಬಂದು ಹಾಡವ. ಗರಗದ ಮಡಿವಾಳಜ್ಜನವ್ರ ಮುಂದೆ ಕುಂತ್ಕೊಂಡ ಹಾಡವ. ಇದನ್ನ ಕೇಳ್ತಾ ಕೇಳ್ತಾ ಗರಗದ ಮಡಿವಾಳಜ್ಜನವ್ರು ನೋಡ್ರಿ ಬಹಳ ಭಕ್ತಿ ಭಾವದೊಳಗೆ ಮುಳುಗಿ ಬಿಡೋರು. ಎಷ್ಟ ಅವರಿಗೆ ಸಂತೋಷ ಆಗ್ತಿತ್ತು ಆ ಹಾಡನ್ನ ಕೇಳಿದಾಗ ಅಂತಂದ್ರೆ, ಕರಿಗೌಡನಿಗೆ ಅಣವ್ರು, ಅಲ್ಲೋ ಗೌಡ, ನೀ ಎಷ್ಟರ ಚಂದ ಹಾಡ್ತೀಯೋ, ನಿನ್ನ ಹಾಡ ನಾನು ಕೇಳ್ಕೊಂತ ಕುಂಡಬೇಕಂತ ನನಗೆ ಬಹಳ ಆಸೆ ಆಗ್ತೈತಿ ನೋಡಪ್ಪ ಅಂಥೇಳಿ ಆ ಕರಿಗೌಡನಿಗೆ ಅಣವ್ರು ಮಡಿವಾಳಜ್ಜನವ್ರು. ಯಪ್ಪ, ನಿನಗೆ ಆಸೆ ಆಗ್ತಿತ್ತಂದ್ರ ನಾ ಹಾಡಲ್ದ ಇರ್ತೇನೇನ, ದಿನಾ ಬಂದು ಹಾಡ್ತೀನಿ ತಗೋ ಅಂತ ಹೇಳಿ ಕರಿಗೌಡ ತನ್ನ ಭಕ್ತಿಪೂರ್ವಕವಾದ ಮಾತುಗಳನ್ನ ಹಾಡವ. ಎಷ್ಟು ಭಕ್ತಿ ನೋಡ್ರಿ ಆ ಮಡಿವಾಳಜ್ಜನವ್ರ ಮ್ಯಾಗ ಕರಿಗೌಡನಿಗೆ. ದಿನಾಲು ತಪ್ಪದೇ ಬರವ ನಿಜಗುಣರ ಹಾಡುಗಳನ್ನ ಮಡಿವಾಳಜ್ಜನವರ ಮುಂದೆ ಹಾಡವ. ಬಹಳ ಸಂತೋಷ ಆಗುದು ಮಡಿವಾಳಜ್ಜನವರಿಗೆ. ಎಷ್ಟು ಸಂತೋಷದ ಉನ್ಮತ್ತ ಅವರಿಗೆ ಏರಿತ್ತು ಅಂತಂದ್ರ, ಕರಿಗೌಡನಿಗೆ ಒಂದು ಮಾತು ಕೊಟ್ಟರು ಮಡಿವಾಳಜ್ಜನವರು. ಕರಿಗೌಡ, ನಾನು ನಿನ್ನ ಹಾಡ ಕೇಳ್ಕೊಂತ ಕೇಳ್ಕೊಂತ ನಿನ್ನ ಹತ್ತಿಕ ಕುಂತ ನಿನ್ನ ಮುಂದನ ನಾನು ಸಮಾಧಿ ಆಗ್ಬೇಕು ನೋಡು ಅಂತ ಹೇಳಿ ಅಂದ್ಬಿಟ್ರು. ಬಹಳ ಸಿಡಿಲು ಬಡದಂತಹ ಮಾತು. ಅಪ್ಪಾರ, ಹಂಗ್ಯಾಕಂತೀರಿ ಹಂಗ್ಯಾಕಂತೀರಿ, ಇನ್ನೂ ನೀವು ನೂರು ಕಾಲ ಇದ್ದು ಜನರ ಕಷ್ಟ ನಷ್ಟಗಳಿಗೆ ನೀವು ಸ್ಪಂದಿಸ್ರಿ ಅಪಾರ ಅಂಥೇಳಿ ಕರಿಗೌಡ ನಾವು. ಅಲ್ಲೋ, ನಿನ್ನ ಆ ಹಾಡಿನ ಏನ ಅದು ಭಾವ ಅದ, ಆ ಭಾವ ನನ್ನ ಕಟ್ಟಿ ಹಾಕೈತೋ ಅಷ್ಟು. ನಿನ್ನ ಹಾಡ ಕೇಳ್ಕೊಂತ ಕೇಳ್ಕೊಂತ ನಾನು ಸಮಾಧಿ ಆಗ್ಬೇಕು ನೋಡಪ್ಪ ಅಂಥೇಳಿ ಇಚ್ಛಾಪಟ್ರು.
ಹಂಗ ಅನ್ಬ್ಯಾಡ್ರಿ ಅಪ್ಪಾರ, ಹಂಗ ಅನ್ಬ್ಯಾಡ್ರಿ ಅಂತ ಹೇಳಿ ಕರಿಗೌಡ ನಾವು. ಇಲ್ಲ ಕರಿಗೌಡ, ಒಟ್ಟ ನಾನು ನಿನ್ ಜೊತೆನೇ ಇರ್ತೀನೋ ಅಂತ ಹೇಳಿ. ನನ್ ಜೊತೆನೇ ಇರ್ರಿ ಅಪ್ಪಾರ ನೀವು ಅಂತ ಹೇಳಿ ಕರಿಗೌಡ ಅಂದ. ಹಂಗಾದ್ರ ನೀನು ಏನ್ ಮಾಡು, ಒಂದು ಕೆಲಸ ಮಾಡು, ಹೋಗು ಮುದೇನೂರಕ್ಕೆ ಹೋಗು, ನಿಮ್ಮ ಊರಿಗೆ ಹೋಗಿ ನನಗೊಂದಲ್ಲಿ ಸುಂದರವಾದಂತಹ ಒಂದು ಸಮಾಧಿ ಕಟ್ಟೋ ಅಂತ ಹೇಳಿ. ನೋಡ್ರಿ, ನಿಮಗೆಲ್ಲ ತಿಳಿದದ, ಗರಗದ ಮಡಿವಾಳಜ್ಜನವರ ಸಮಾಧಿ ಗರಗದೊಳಗೈತೆ ಅಂತ ಹೇಳಿ ಗೊತ್ತದ ನಿಮಗೆ. ಆದ್ರ ಸಮಾಧಿ ಕಟ್ ಅಂತ ಹೇಳಿ ಮುದೇನೂರದೊಳಗ ಕಟ್ ಅಂತ ಹೇಳಿ ಕರಿಗೌಡನಿಗೆ ಆಜ್ಞೆ ಮಾಡಿದ್ರು ಗರಗದ ಮಡಿವಾಳಜ್ಜನವರು. ಹಂಗೆ ಆಗಲಿ ಅಂತ ಹೇಳಿ ಕರಿಗೌಡ ಏನ್ ಮಾಡಿದ್ದ ಅಂತಂದ್ರೆ ಒಂದು ಸುಂದರವಾದಂತಹ ಸಮಾಧಿಯನ್ನ ರೆಡಿ ಮಾಡಿದ. ಆಳ ಕಾಳುಗಳನ್ನೆಲ್ಲ ಕರ್ಕೊಂಡು ಭವ್ಯವಾದಂತಹ ಒಂದು ಸಮಾಧಿಯನ್ನ ರೆಡಿ ಮಾಡಿದ. ರೆಡಿ ಮಾಡಿ ಏನ್ ಮಾಡ್ತಾನಂದ್ರ ಒಂದು ತಪ್ಪು, ತಾನ ಹೋಗಿ ಗರಗದ ಮಡಿವಾಳಜ್ಜನವರನ್ನ ಕರ್ಕೊಂಡು ಬರಬೇಕಾಗಿತ್ತು. ಆದ್ರೆ ಆ ಕರಿಗೌಡ ನೋಡ್ರಿ, ತನ್ನ ಆಳುಗಳು ಏನಿರ್ತಾವ, ಮೊದಲ ಗೌಡವ ತನ್ನ ಆಳುಗಳು ಏನಿರ್ತಾವಲ್ಲ ಆ ಆಳಿನ ಕೈಯಾಗ ಹೇಳಿ ಕಳಿಸ್ತಾನ, ಮನವಿಯನ್ನ ಕಳಿಸ್ತಾನ. ಏನಂತ, ಹೋಗು ಗರಗದ ಮಡಿವಾಳಜ್ಜನವ್ರು ಏನ್ ಅದಾರಲ್ಲ ಆ ಮಡಿವಾಳಜ್ಜನವ್ರನ್ನ ಕರ್ಕೊಂಡ ಬಾ, ಸಮಾಧಿ ರೆಡಿ ಆಗೈತಿ, ಮತ್ತಿಲ್ಲಿ ಸಮಾಧಿಯನ್ನ ನೋಡ್ಲಾಕ ಅವ್ರಿಗೆ ಬಾ ಅಂತ ಹೇಳು ಅಂತ ಹೇಳಿ ತನ್ನ ಆಳುಗಳ ಮೂಲಕ ಮಡಿವಾಳಜ್ಜನವ್ರನ್ನ ಕರೀಲಾಕ ಕಳಿಸಿಬಿಡ್ತಾನ ಕರಿಗೌಡ. ನೋಡ್ರಿ, ಆಳು ಹೋಗಿ ಮಡಿವಾಳಜ್ಜನವ್ರ ಮುಂದೆ ನಿಂತ, ಅಜ್ಜಾರ ಮುದೇನೂರಿನೊಳಗ ನಿಮಗ ಸಮಾಧಿ ಕಟ್ಟ್ಯಾರೋ ಗೌಡ್ರು, ನಿಮಗ ಬಾಂದಾರ್ ನೋಡ್ರಿ ಅಂತ ಹೇಳಂದಾಗ ಭಯಂಕರ ಸಿಟ್ಟು ಬಂದ್ಬಿಡ್ತು. ಯಾರಿಗೆ? ಮಡಿವಾಳಜ್ಜನವ್ರಿಗೆ ಭಯಂಕರ ಸಿಟ್ಟು ಬಂತು. ಸಿಟ್ಟು ಬಂದು, ಏ ನಾನು ಬರುವುದಿಲ್ಲ ಹೋಗು ಅಂತ ಹೇಳಿ ಬೈದು ಆ ಆಳನ್ನ ಕಳಿಸ್ತಾರ. ಈ ಆಳ ಹೋಗಿ ಗೌಡನ ಮುಂದೆ ಹೇಳ್ತಾನ, ಗೌಡ್ರ ನೀವು ಅಜ್ಜರ್ನ ಕರ್ಕೊಂಡ ಬಾ ಅಂದ್ರಿ, ಮತ್ ನಾ ಹೋಗಿ ಹೇಳ್ದೆ, ಅವ್ರು ಸಿಟ್ಟಿಗೇರಿ ಬರುದಿಲ್ಲ ಅಂದ್ಬಿಟ್ರಿ. ನೋಡ್ರಿ, ಗೌಡ ಮಾಡಿದ ತಪ್ಪು ಅವಾಗ ಅರಿವಿಗೆ ಬತ್ತು. ಅರೇ ರೇ, ಅಂತ ದೊಡ್ಡ ಅಚಾತುರ್ಯ ಆಗಿಬಿಡ್ತು. ಯಾವಾಗಲೂ ನನ್ನ ಹತ್ತಿಕ ಇರುವಂತಹ ಆ ವ್ಯಕ್ತಿ ಏನು ಮಡಿವಾಳಜ್ಜನವ್ರು ಅಂದಿದ್ರು, ಯಾವಾಗಲೂ ನಿನ್ನ ಹಂತಿಕ ಇರ್ತೇನೋ ಕರಿಗೌಡ ಅಂತ ಹೇಳಿ. ಆದ್ರ ಅವರಿಗಾಗಿ ಸಮಾಧಿಯನ್ನ ನಾನು ಕಟ್ಟೀನಿ, ನಾನು ಹೋಗಿ ಕರೆಯೋದು ಬಿಟ್ಟ ಆಳನ ಕೈಯಾಗ ಹೇಳಿ ಕಳಿಸಿನಲ್ಲಪ್ಪ, ಎಂತ ದೊಡ್ಡ ಅಚಾತುರ್ಯ ಆಯಿತು ಅಂತ ಹೇಳಿ.
ಯಾಕಂದ್ರ ಜೀವನದೊಳಗ ಒಮ್ಮೊಮ್ಮೆ ಅಚಾತುರ್ಯಗಳು ಹೆಂಗ ಆಯ್ತಾವಂದ್ರ, ಏನು ನಾವು ಸಾಧನೆ ಮಾಡಿ ಕಡದ ಗುಡ್ಡಿ ಹಾಕಿರ್ನೋ ಕೂಡ ನಮ್ಮಲ್ಲಿರುವಂತಹ ಒಂದು ಏನದು ಆ ಗರ್ವ, ಆ ಅಮಲ ಏನಿರ್ತದ, ಒಮ್ಮೊಮ್ಮೆ ನಮ್ಮನ್ನ ಎಷ್ಟ ಜ್ಞಾನವಂತರು ಎಷ್ಟ ಭಕ್ತಿವಂತರು ಇದ್ರೂ ಕೂಡ ಆ ನಮ್ಮ ಈಗೋ ಅನ್ನೋದು ಏನದ, ಅದ ನಮ್ಮನ್ನ ಒಮ್ಮೆಲ್ದ ಒಮ್ಮೆ ತುಳಿದು ಬಿಡ್ತೈತಿ. ಈ ಕರಿಗೌಡನಿಗೆ ಮಾಡಿದ ತಪ್ಪು ಅರಿವಾದ ನಂತರ ಮಡಿವಾಳ ಅಜ್ಜನವರ ಮುಂದೆ ಹೋಗಿ, ಅಜ್ಜಾರ ಬಹಳ ದೊಡ್ಡ ತಪ್ಪಾಗ್ಬಿಡ್ತು ನನಗ, ನನ್ನನ್ನು ಕ್ಷಮಾ ಮಾಡ್ರಿ, ಇನ್ನೊಮ್ಮೆ ಈ ತಪ್ಪು ಆಗಲ ಆಗಂಗಿಲ್ಲ ಅಂತ ಹೇಳಿ ಬೇಡ್ಕೊಂಡ. ಬಹಳ ಕೆಟ್ಟ ಸಿಟ್ಟು ಬಂದಿತ್ತು ಮಡಿವಾಳ ಅಜ್ಜನವ್ರಿಗೆ. ಏನು ನಿನ್ನ ಗತ್ತ ಗಾಂಭೀರ್ಯವನ್ನ ನನ್ನ ಮುಂದೆ ತೋರಿಸ್ತೀಯೇನು? ನಿಜಗುಣರ ಹಾಡುಗಳನ್ನ ಹಾಡ್ತಿದ್ದಿ, ಎಷ್ಟು ಚಂದ ಹಾಡ್ತೀಯ ಅಂತಂದ್ರ ನಿನ್ನ ಹಾಡ ಕೇಳ್ತ ನಿನ್ನ ಜೊತೆ ಇದ್ದು ಸಮಾಧಿ ಆಗ್ಬೇಕು ಅನ್ನುವಂತ ಕಲ್ಪನೆಯನ್ನ ನಾನು ಮಾಡ್ಕೊಂಡಿದ್ನಲ್ಲೋ, ಆದ್ರ ನಿನ್ನೊಳಗ ಇಂಥ ಗತ್ತ ಐತಿ, ಆ ಗತ್ತನ್ನ ನನ್ನ ಮುಂದೆ ತೋರಿಸ್ತಿ ಅಂತ ಹೇಳಿ ನಾನು ಅನ್ಕೊಂಡಿರ್ಲಿಲ್ಲ. ನೀನು ಯೋಗ್ಯನಲ್ಲ, ನೀನೊಬ್ಬ ಅಯೋಗ್ಯ ಅಂತೇಳಿ ಮಡಿವಾಳಜ್ಜನವರು ಬೈದು ಬಿಟ್ರು. ನೋಡ್ರಿ, ಬಹಳ ದುಃಖ ಆಯ್ತು ಆ ಕರಿಗೌಡನಿಗೆ. ಸಾಕಷ್ಟು ಭಕ್ತಿ ಮಾಡಿದ್ದ, ಆದ್ರೆ ಏನ್ ಮಾಡೋದು, ಭಕ್ತಿಯ ಫಲವನ್ನ ಉಣ್ಣುವಂತ ಸಂದರ್ಭದೊಳಗೆ ಅಚಾತುರ್ಯ ನಡೆದು ಬಿಟ್ಟದ. ಆದ್ರ ನೋಡ್ರಿ, ಗುರು ಎಷ್ಟೇ ಸಿಟ್ಟು ಮಾಡ್ಕೊಂಡ್ರು ಕ್ಷಮಾ ಅನ್ನೋ ಗುಣ ಅವ ಹೊಂದಿರ್ತಾನ. ಕ್ಷಮಾ ಗುಣವನ್ನ ಹೊಂದಿದಂತಹ ಮಡಿವಾಳಜ್ಜನವರು ಬಹಳಷ್ಟು ಈ ಕರಿಗೌಡ ಬೇಡ್ಕೊ ಹಾಕತ್ತ, ಯಪ್ಪ ಹಂಗ ಮಾಡಬೇಡಪ್ಪ, ಯಪ್ಪ ನಿನಗಾಗಿ ಸಮಾಧಿಯನ್ನ ಕಟ್ಟೀನಿ, ಇರುವಷ್ಟು ದಿವಸ ನನ್ನ ಹತ್ತಿಗೆ ಇದ್ದು ನಾನು ಕಟ್ಟಿರುವಂತಹ ಸಮಾಧಿಯೊಳಗ ನೀನು ಇದ್ದು ಬಿಡುವ ತಂದೆ, ನನ್ನನ್ನ ಕ್ಷಮಾ ಮಾಡು, ಕ್ಷಮಾ ಮಾಡು, ಕ್ಷಮಾ ಮಾಡು ಅಂತ ಹೇಳಿ ಕಾಲ ಮ್ಯಾಗ ಬಿದ್ದ ಹೊರಳಾಡಿದ. ಯಾವಾಗ ಈ ರೀತಿ ಮಾಡ್ಲಿಕ್ಕೆ ಹತ್ತೋ ಮಡಿವಾಳಜ್ಜನವ್ರ ಮನಸ್ಸು ಬೆಣ್ಣೆಗತೆ ಕರಗಿ ಬಿಡ್ತ್ರಿ. ಬೆಣ್ಣೆಗತೆ ಅವರ ಮನಸ್ಸು ಏನು ಕರಗಿತು, ಆಯ್ತು ಬಿಡಪ್ಪ, ಏನೋ ಒಂದು ಅಚಾತುರ್ಯ ಆಗೈತಿ, ಹೋಗ್ಲಿ ಬಿಡು, ಆದ್ರೆ ನೀನು ಕಟ್ಟಿರುವಂತಹ ಸಮಾಧಿಯೊಳಗ ನಾನು ಬರೋದಿಲ್ಲ ಹಂಗಂತೇಳಿ ಸಮಾಧಿಗಳನ್ನ ಕಟ್ಟಿ ಹಂಗ ಬಿಡಾಕು ಹೋಗಬಾರ್ದು. ಅದಕ್ಕೆ ನಾನೊಂದು ತೆಂಗಿನಕಾಯಿ ನಿನಗೆ ಕೊಡ್ತೇನೆ, ಈ ತೆಂಗಿನಕಾಯಿಯನ್ನ ತಗೊಂಡು ನೀನು ಆ ಸಮಾಧಿಯೊಳಗ ಹಾಕಿ ಅದನ್ನ ಮುಚ್ಚಿಬಿಡು. ನನ್ನ ಅಂಶವೇ ಆ ತೆಂಗಿನಕಾಯಿಯ ರೂಪದಲ್ಲಿ ಅಲ್ಲಿ ಇದ್ದು ಅಲ್ಲಿ ಎಲ್ಲ ಜನರು ಯಾರು ಬರ್ತಾರೆ ಅವರ ಕಷ್ಟಗಳನ್ನ ಬಗೆಹರಿಸುವಂತ ನಾನು ಅಲ್ಲೇ ಇರ್ತೀನಿ ತಗೋ, ನೀನ್ ಕಾಳಜಿ ಮಾಡಬೇಡ ಅಂತೇಳಿ ಅಂದ್ರು.
ನೋಡ್ರಿ, ಈಗಾಗಲೇ ಗುರುಗಳು ಸಿಟ್ಟಿಗೇರ್ಯಾರ, ಇದೊಂದು ಮಾತನ್ನು ಹೇಳ್ಯಾರ. ಇಷ್ಟೆಲ್ಲಾ ಹೇಳಿದ ಬಳಕನು ಕೂಡ ಮತ್ತ ಒತ್ತಾಯ ಮಾಡೋದು ಸರಿಯಲ್ಲ ಅಂತ ಹೇಳಿ ಕರಿಗೌಡ ತಿಳ್ಕೊಂಡು, ಆಗಲ್ರಿ ಅಪ್ಪಾರ, ನೀವು ಹೇಳಿದಂಗ ಆ ತೆಂಗಿನಕಾಯಿಯನ್ನೇ ನಾನು ಏನ್ ಮಾಡ್ತೀನಿ, ಸಮಾಧಿ ಮಾಡ್ತೀನಿ ಅಂತ ಹೇಳಿ ಅಂದ. ಆ ತೆಂಗಿನಕಾಯಿ ತಗೊಂಡು ಬಂದ ಸಮಾಧಿ ಮಾಡೋ ಸಂದರ್ಭದೊಳಗೆ ಮಡಿವಾಳ ಜನವರು ಕೂಡ ಒಂದು ಮಾತು ಹೇಳಿರ್ತಾರ. ನೋಡು, ಅಲ್ಲಿ ಸಮಾಧಿ ಮಾಡಿ ದೊಡ್ಡ ಪೂಜಾ ಹಾಕ್ಸು, ನೂರೊಂದು ಗಣಾಚಾರ್ಯಗಳನ್ನ ಕರೆಸು, ಆ ನೂರೊಂದು ಗಣಾಚಾರ್ಯಗಳಿಗೆ ಸಂತೃಪ್ತಿ ಆಗುವಂಗ ಊಟಕ್ಕೆ ಹಾಕು, ದಿನನಿತ್ಯ ನೀನು ಪೂಜೆಯನ್ನ ಅಲ್ಲಿ ನೆರವೇರಿಸು, ನನ್ನ ಆಶೀರ್ವಾದ ನಿನಗೆ ಇರ್ತೈತಿ ಅಂತ ಹೇಳಿ ಗರಗದ ಮಡಿವಾಳಜ್ಜನವ್ರು ಅಂದ್ರು. ಹಂಗ ಅವರ ಆಜ್ಞೆಯಂತೆ ಆ ಕರಿಗೌಡ ಏನ್ ಮಾಡಿದ, ತೆಂಗಿನಕಾಯಿಯನ್ನ ತಗೊಂಡು ಬಂದು ಆ ಸಮಾಧಿಯೊಳಗೆ ಹಾಕಿ ಅದನ್ನ ಮುಚ್ಚಿಬಿಟ್ಟ. ಆ ಮುದೇನೂರಿನೊಳಗೆ ತೆಂಗಿನಕಾಯಿಯನ್ನ ಹಾಕಿ ಅದನ್ನ ಮುಚ್ಚಿ ದೊಡ್ಡ ಪೂಜಾ ಕೈಂಕರ್ಯಗಳನ್ನ ಮಾಡಿದ. ಗುರುಗಳ ಆಜ್ಞೆಯಂತೆ ಗಣಾಚಾರ್ಯಗಳನ್ನ ಕರೆಸಿ ಅವರಿಗೆಲ್ಲ ಸಂತೃಪ್ತಿ ಆಗುವಂಗ ಊಟ ಮಾಡಿಸಿ ಅವರಿಗೆ ಪ್ರಸಾದವನ್ನ ನೀಡಿ ಅವರ ಕಾಲಿಗೆ ನಮ್ ಬಿದ್ದ ನಮಸ್ಕಾರ ಮಾಡಿ ಅವರಿಗೆ ಸ್ವಲ್ಪ ಕಾಣಿಕೆಯನ್ನ ಕೊಟ್ಟು ಸಂತೃಪ್ತನನ್ನಾಗಿ ಅವ್ರನ್ನ ಮಾಡಿಸಿ ಅವ್ರನ್ನ ಬೀಳ್ಕೊಟ್ಟ. ಅಲ್ಲಿಂದ ತನ್ನ ಜೀವಿತಾವಧಿ ಇರುವವರೆಗೂ ಆ ಮುದೇನೂರಿನ ಸಮಾಧಿ ಏನದ, ಆ ಸಮಾಧಿಯನ್ನ ಪೂಜೆ ಮಾಡ್ಕೊಂತ ಬಂದ. ಮಧ್ಯದೊಳಗ ಮಡಿವಾಳಜ್ಜನವರು ಎಲ್ಲಿರ್ತಾರೋ ಆ ಊರಿಗೆ ಹೋಗಿ ಅವರ ದರ್ಶನನೂ ಕೂಡಿ ಮಾಡಿ ಬರ್ತಿದ್ದ. ನೋಡ್ರಿ, ಗರಗದ ಮಡಿವಾಳಜ್ಜನವರು ಸಮಾಧಿ ಕಾಲಕ್ಕೆ ಗರಗದೊಳಗ ಹೋಗಿ ಅಲ್ಲೇ ನೆಲೆ ನಿಂತು ಅಲ್ಲೇ ಜೀವಂತ ಸಮಾಧಿ ಆದ್ರು. ಆ ಸಮಾಧಿ ಸ್ಥಳ ಅಲ್ಲಿದ್ರೂ ಕೂಡ, ಗರಗದಲ್ಲಿ ಸಮಾಧಿ ಸ್ಥಳ ಇದ್ರೂ ಕೂಡ, ಮುದೇನೂರಿನೊಳಗ ಏನು ಈ ತೆಂಗಿನಕಾಯಿಯನ್ನ ಸಮಾಧಿ ಮಾಡಲಾಗಿತ್ತು, ಆ ಗರಗದ ಮಡಿವಾಳಜ್ಜನವರ ದೇವಸ್ಥಾನದೊಳಗ ಎಷ್ಟು ಶಕ್ತಿ ಅದನೋ ಅಷ್ಟೇ ಶಕ್ತಿ ಈ ಮುದೇನೂರಿನ ಸಮಾಧಿಯೊಳಗೂ ಕೂಡ ಅಷ್ಟೇ ಅದ. ಅಲ್ಲಿ ಕೇವಲ ತೆಂಗಿನಕಾಯಿಯನ್ನ ಸಮಾಧಿ ಮಾಡಿರಬಹುದು, ಆದರೆ ತೆಂಗಿನಕಾಯಿಯ ಪ್ರತಿರೂಪ ಗರಗದ ಮಡಿವಾಳಜ್ಜನವರು ಆ ಸಮಾಧಿಯೊಳಗ ಅದಾರ. ಸಮಾಧಿಗೆ ಸಾಕಷ್ಟು ಜನ ಮುದೇನೂರಿಗೆ ಬಂದು ಅದನ್ನ ದರ್ಶನ ತಗೊಂಡು ಆಶೀರ್ವಾದ ಪಡ್ಕೊಂಡು ಹೋಗ್ತಾರ. ಅಲ್ಲಿ ಪೂಜಾ ಕೈಂಕರ್ಯಗಳ ನಡೀತಾವ. ನೋಡ್ರಿ, ಈ ರೀತಿಯಾಗಿ ಮುದೇನೂರಿನೊಳಗ ಒಂದು ಸಮಾಧಿ ಆಯ್ತು, ಗರಗದೊಳಗೂ ಕೂಡ ಅವರ ಸಮಾಧಿ ಆಯ್ತು.
ಈ ಗರಗದ ಮಡಿವಾಳಜ್ಜನವರು ವಯಸ್ಸಾದ ಸಂದರ್ಭದಾಗ ನೋಡ್ರಿ, ಮೊದಮೊದಲು ಅವರಿಗೆ ರಾತ್ರಿ ಕಣ್ಣು ಕಾಣಿಸ್ತಿರ್ಲಿಲ್ಲ. ಮುಂದ ಮುಂದ ವಯಸ್ಸಾದ ನಂತರ ಹೆಂಗಾಯ್ತು ಅಂತಂದ್ರೆ ಎಲ್ಲ ಚರ್ಮ ಸುಕ್ಕುಗಟ್ಟಿತ್ತು, ಮುಖ ಜೋತ್ ಬಿದ್ದಿತ್ತು. ಆದ್ರ ಇವರ ಆತ್ಮೀಯ ಸ್ನೇಹಿತ ಆತ್ಮೀಯ ಸ್ನೇಹಿತ ಯಾರು ಅಂತಂದ್ರೆ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು. ಕಾಳಿಯ ಸ್ವರೂಪ, ವಿರಾಟ್ ರೂಪ, ಅಷ್ಟೇ ಕಾಳಿಯಂತೆ ಶಕ್ತಿಯನ್ನ ಹೊಂದಿದ ಮಹಾಪುರುಷ. ಇವ್ರು ಯಾವಾಗಲೂ ಗರಗದ ಮಡಿವಾಳಜ್ಜನವ್ರನ್ನ ನೋಡಾಕ್ ಬರೋರು, ಇಬ್ರು ಕೂಡಿ ತಿರುಗಾಡೋರು, ಹಲವಾರು ಲೀಲೆಗಳನ್ನ ಮಾಡಿದವರು. ಅವರ ಲೀಲೆಗಳ ಬಗ್ಗೆ ಸಾಕಷ್ಟು ನಿಮ್ಗೆ ನಾನು ಹೇಳಿದ್ದೀನಿ. ಒಂದು ಸಲ ಏನಾಗಿತ್ತು ಅಂತಂದ್ರ, ಗರಗದ ಮಡಿವಾಳಜ್ಜನವರು ಕಟ್ಟಿ ಮ್ಯಾಗ ಕುಂತ ಮಾತಾಡ್ಕೋಂತ ಭಕ್ತರ ಜೋಡಿ ಕುಂತಾಗ ವಯಸ್ಸಾಗಿತ್ತು ನೋಡ್ರಿ. ವಯಸ್ಸಾದ ಸಂದರ್ಭದೊಳಗ ಲಾಸ್ಟ್ ಲಾಸ್ಟಿಗ ಅವರಿಗೆ ಕಣ್ಣ ಹಗಲಿನೂ ಕಾಣ್ಲಿಲ್ಲ, ಬಹಳಷ್ಟ ಸ್ವಲ್ಪ ಮಬ್ಬುಗಣ್ಣ ಕಾಣಿಸೋದು. ಆದ್ರ ಅವರ ಅಂತರಾತ್ಮ ಅರಿತಿತ್ತು, ಯಾರ ಬರ್ತಾರ ಯಾರ ಹೋಗ್ತಾರ ಅಂತ ಹೇಳಿ. ಹೀಗಿರುವಾಗ ಏನಾಗಿತ್ತು ಅಂತಂದ್ರೆ, ಇವರನ್ನ ನೋಡಬೇಕು ಅಂತ ಹೇಳಿ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ವೀರಾವೇಶದಿಂದ ಆ ಕಡೆಯಿಂದ ಬರ್ತಿದ್ರು. ನೋಡ್ರಿ, ಇವರಿಗೆ ಕಣ್ಣ ಕಾಣಿಸೋದಿಲ್ಲ, ಆದರೂ ಇವರ ಅಂತರಾತ್ಮ ಅರ್ತಿತ್ತು. ಮುದ್ದಾಮ ಸ್ನೇಹಿತನಿಗೆ ಸ್ವಲ್ಪ ಕಾಡಿಸ್ಬೇಕು ಅಂತ ಹೇಳಿ ಬಡ ಬಡ ಎದ್ದವ್ರ ಏನ್ ಮಾಡಿಬಿಟ್ರು, ಭಕ್ತಾದಿಗಳು ಹೊರಗ್ ಕುಂತಾರ, ಒಳಗ್ ಹೋಗಿ ಬಾಗಲ ಹಾಕೊಂಡ್ ಮಲ್ಕೊಂಡ್ಬಿಟ್ರು. ಹೊರಗಿನವ್ರು ಜನ ಅಂದ್ರು, ಯಾಕೆ ಹಿಂಗ್ಯಾಕೆ ಮಾಡಾಕತ್ತಾರ, ಮಡಿವಾಳಜ್ಜನವ್ರು ಏಕಾಏಕಿ ಹೋಗಿ ಬಾಗಲ ಹಾಕೊಂಡ್ ಬಿಟ್ರಲ್ಲ ಒಳಗ ಅಂತೇಳಿ ಹೊರಗಿನ ಜನ ಹೊರಗ ಕುಂತಾರ. ಆ ಕಡೆಯಿಂದ ನೋಡ್ರಿ, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ವೀರಾವೇಶದಿಂದ ಬಂದ್ರು. ಮಡಿವಾಳಿ ಮಡಿವಾಳಿ ಎಲ್ಲಿದಿ ಎಲ್ಲಿದೆಯೋ ಮಡಿವಾಳಿ ಅಂತ ಹೇಳಿ. ಅವ್ರ ಮಾತೇ ಒಂದು ವಿಚಿತ್ರ. ನಾಗಲಿಂಗ ಸ್ವಾಮಿಗಳ ಚರಿತೆಗಳನ್ನ ನಾ ಹೇಳಿದ್ದು ನೀವು ಕೇಳ್ರೆ ಗೊತ್ತಾಗ್ತದೆ. ಏನು ವೀರಾವೇಶ ಅವ್ರದ್ದು, ಬಂದ್ರ ಸಾಕು ಜನ ಎಲ್ಲ ಗಾಬರಿ ಆಗೋರು. ಅಲ್ಲಿದ್ದ ಭಕ್ತ ಸಮೂಹ ಎಲ್ಲ ದೂರ ಸರಿತು. ಅಜ್ಜರ ಅಜ್ಜರ ಹೇಳ್ರಿ, ಏನಾತ್ರಿ ಏನಾತ್ರಿ? ಅಲ್ಲೋ ಎಲ್ಲದಾರೋ ಎಲ್ಲದಾರ ನಿಮ್ಮ ಗುರುಗಳು ಎಲ್ಲದಾರ, ಮಡಿವಾಳ ಎಲ್ಲದಾನ? ಇಲ್ಲ, ಮಡಿವಾಳ ಅಜ್ಜನವರು ಒಳಗದಾರ್ರಿ. ಒಳಗದಾರ, ತೆಗಿ ಬಾಗಲ. ಬಾಗಲ ಬಾರ್ಸೋರು. ಬಾಗಲ ಎಷ್ಟು ಬಾರ್ಸಾಕತ್ತಾರ ಮಡಿವಾಳ ಅಜ್ಜನವ್ರು ನೋಡ್ರಿ, ಒಳಗೆ ಸ್ನೇಹಿತನನ್ನ ಕಾಡಿಸ್ಬೇಕು ಅಂತ ಹೇಳಿ. ಈಗ ನಾವು ಕಾಡ್ಸೋದಿಲ್ಲ, ಸ್ನೇಹಿತನಿಗೆ ಏನಾದರೂ ಮಜಾ ಮಾಡ್ತೀವಲ್ಲ ಹಂಗ. ಆದ್ರೆ ಈಗಿನೂ ಸ್ನೇಹ ಬಿಡ್ರಿ, ಈಗಿನ ಸ್ನೇಹಗಳು ನಿಜವಾದ ಸ್ನೇಹತ್ವಕ್ಕಿಂತ ಜರ ಸ್ವಾರ್ಥವೇ ಜಾಸ್ತಿ ಅದ್ರೊಳಗ.
ಯಾವಾಗ ತಿನಿಸಿದ ಉಣಿಸಿದ ಚೈನಿ ಮಾಡಿಸಿದಂದ್ರ ಅಷ್ಟ ಸ್ನೇಹಿತ. ಎಲ್ಲರ ಸ್ವಲ್ಪ ಕಷ್ಟ ಬತ್ತು ದುಃಖ ಬತ್ತಂದ್ರ ನಿಜವಾದ ಸ್ನೇಹಿತ ಇದ್ದವ ಅಷ್ಟ ಉಳಿದಿರ್ತಾನ, ಉಳಿದಿದ್ದವರೆಲ್ಲ ದೂರದ ಸರ್ದಿರ್ತಾರ. ಈಗಿನ ಸ್ನೇಹದ ಬಗ್ಗೆ ನಾನು ಹೇಳುವಂತ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ಗೊತ್ತದ ಅದು. ಆದ್ರೆ ಅಂತಹ ಸ್ನೇಹ ಅವ್ರದಲ್ಲ ನೋಡ್ರಿ, ಬಹಳ ಅದು ಎರಡು ದೇಹ ಒಂದೇ ಆತ್ಮ, ಆ ರೀತಿ ಅವರ ಸ್ನೇಹ. ಅಂತಹ ಅದ್ಭುತ ಸ್ನೇಹಿತನನ್ನ ಕಾಡಿಸಬೇಕು ಅಂತ ಹೇಳಿ ಮಡಿವಾಳಜ್ಜನವರು ಒಳಗ ಮಕ್ಕೊಂಡಾರ. ಇವರು ಬಾಗ್ಲ ಬರ್ಸಾಕತ್ತಾರ, ತೆಗಿಯೋ ಮಡಿವಾಳಿ ಬಾಗ್ಲ ತೆಗಿ ಅಂತ ಹೇಳಿ. ಅವಾಗ ಮಡಿವಾಳಜ್ಜನವ್ರು ನೋಡ್ರಿ ಕೇಳಿಸು ಕೇಳಿಸಲಾರ್ದಂಗ ಸುಮ್ ಸುಮ್ಕ ನಿದ್ದೆ ಮಾಡ ಮಾಡಾಕತ್ತಾರ ಅಂದವ್ರ ಗತೆ ಮಲ್ಕೊಂಡ್ ಬಿಟ್ಟಾರ ಒಳಗ. ಕೇಳ್ಸಾಕತ್ತೈತಿ ಆದ್ರೂ ಕೇಳಿಸಲಾರ್ದಂಗ ಮಾಡೋದು, ಹಂಗ ಮಾಡಾಕತ್ತಾರ. ಇವ್ರು ಜೋರಂಗೆ ಸಿಟ್ಟಗ್ ಬಂದ್ರು ಇವ್ರು, ಏ ಮಡಿವಾಳಿ ಬಾಗಲ್ ತೆಗಿಯೋ ಏನೋ ಒದ್ದು ಒಳಗ್ ಬರ್ಲೇವು. ಅವಾಗ ನೋಡ್ರಿ ಮಡಿವಾಳ ಜನವ್ರು, ಯಾರಪ್ಪ ನೀನ, ಯಾರು ನೀ, ಯಾರು ಬಂದಿ ನನಗ್ ಗೊತ್ತಿಲ್ಲ, ಯಾರ್ ನೀನ ಅಂದಾಗ, ಏ ನಾನು ಬಂದಿನೋ ಅಂತಾಳ ಅವರು. ನಾನು ಬಂದಿನಂದ್ರ ನೀನ್ ಯಾರು? ನೋಡ್ರಿ ಮಾತ್ ಹೆಂಗದ, ನಾನು ಬಂದೀನಿ ಅಂದ ಬಳಕ ನೀನ್ ಯಾರು, ನೀನ್ ಯಾರು ಅಂದ ಬಳಕ ಅವ್ರಂತಾರ ನೀನ್ ಯಾರಿದ್ದೀಯೋ ಅವನೇ ನಾನಿದ್ದೀನಿ ಅಂತ ಹೇಳಿ ಅವರು. ನೋಡ್ರಿ ಎಷ್ಟು ಮಾತಿನ ಒಳಗೆ ಎಷ್ಟು ಅರ್ಥ ಅದ ನೋಡ್ರಿ. ನಾನು ಬಂದೀನಿ ಅಂತ ಹೇಳಿ ಅವರು, ನಾನು ಬಂದೀನಿ ಅಂದ್ರ ಯಾರು ನೀನು ಅಂತ ಹೇಳಿ ಇವರು. ಇವರು ಮತ್ತಂತಾರ ನೀನ್ ಯಾರಿದ್ದೀಯೋ ಅವನೇ ನಾನಿದ್ದೀನೋ ಅಂತ ಹೇಳಿ. ಅವಾಗ ಮಡಿವಾಳ ಜನವ್ರು ಅಂತಾರ ಒಳಗೆ, ಓಹೋ ನಾಗಲಿಂಗನೇ, ನಾಗಲಿಂಗ ಬಂದಿಯೇನ ಅಂತ. ಹೌದು ಮಡಿವಾಳೆ ನಾನೇ ಅದ್ದೀನಿ, ಬಾಗಲ ತೆಗಿಯೋ ಅಂತ ಕೂಡ್ಲೆ ಆವಾಗ ಮಡಿವಾಳ ಜನವ್ರು ನೋಡ್ರಿ ಬಂದ್ ಬಾಗಲ ತೆಗೆದ್ರು. ನಾಗಲಿಂಗ ಜೋರು ಒಳಗ್ ಹೋಗ್ತಾರ, ಅಷ್ಟೇ ಸಿಟ್ಟದ, ಆದ್ರೂ ಸ್ನೇಹಿತನ ಮುಖವನ್ನ ನೋಡಿದ ನಂತರ ಎಲ್ಲಾ ಸಿಟ್ಟು ಇಳಿದು ಹೋಯ್ತ್ರಿ. ಅಷ್ಟು ಆತ್ಮೀಯತೆಯ ಭಾವ ಅವರಿಬ್ಬರಲ್ಲಿ, ಎಲ್ಲಾ ಸಿಟ್ಟು ಇಳಿದು ಹೋಯ್ತು. ಅಲ್ಲೋ ಮಡಿವಾಳಿ, ಯಾಕೆ ಒದರಾಕತ್ತೀನಿ, ಯಾಕೆ ಹಿಂಗ್ ಮಕ್ಕೊಂಡಿಯಲ್ಲ? ಇಲ್ಲೋ ನನ್ನ ಕಣ್ಣ ಕಾಣಿಸೋದಿಲ್ಲ ನಿನಗ್ ಗೊತ್ತಿಲ್ಲನ, ಮತ್ತೆ ಕೇಳ್ತಿಲ್ಲ ನೀನು ಅಂತ ಹೇಳಿ ಇವರು. ಹೌದಾ, ಕಣ್ಣು ಕಾಣಿಸೋದಿಲ್ಲ, ನಾನೊಮ್ಮೆ ನಿನ್ನ ಕಣ್ಣನ್ನ ನೆಕ್ಕಿ ಬಿಡ್ಲೇನ? ಕಣ್ಣು ನೆಕ್ತೀಯ? ಯಾಕೆ ನನ್ನ ಕಣ್ಣು ನೆಕ್ತಿ ನೀನು? ಅಲ್ಲೋ ನಾನು ನಿನ್ನ ಕಣ್ಣು ನೆಕ್ಕಿನಂದ್ರ ನಿನಗ ಪ್ರಪಂಚ ಬಹಳ ನಿಚ್ಚಳ ಕಾಣಿಸ್ತೈತ್ ನೋಡ್ಲೆ. ಓ ಹಂಗನ, ವಯಸ್ಸಾದ ಬಳಕ ಯಾವ ನಿಚ್ಚಳ ತಗೊಂಡು ನನಗೇನಾಗುದೈತೋ ಅಂತೀವ್ರು. ನೋಡ್ರಿ ಸ್ನೇಹಿತರ ಮಾತುಗಳ ನೋಡ್ರಿ ಎಷ್ಟು ಚಂದ ಅದಾವ, ಎಷ್ಟು ಚಂದ ಅದಾವ ನೋಡ್ರಿ ಸ್ನೇಹಿತರ ಮಾತುಗಳು. ಅಲ್ಲೋ ವಯಸ್ಸಾದ ನಂತರ ಪ್ರಪಂಚವನ್ನ ನಿಚ್ಚಳಂಗೆ ನೋಡಿ ನನಗೇನಾಗುದೈತಿ, ಇಲ್ಲ, ನೀನು ಪ್ರಪಂಚವನ್ನ ಇನ್ನೂ ಸ್ವಲ್ಪ ನೋಡ್ಪಾ ಮಡಿವಾಳೆ ಅಂತ ಹೇಳಂದ್ರು. ಆಯ್ತಪ್ಪ, ಮತ್ತೆ ನಿನ್ನ ಇಚ್ಛಾ ಏನೈತೆ ಹಂಗ ಆಗಲಿ ಅಂತ ಹೇಳಿ. ಯಾಕಂದ್ರ ಮಡಿವಾಳಜ್ಜನವ್ರು ನೋಡ್ರಿ, ನಾಗಲಿಂಗ ಅಜ್ಜ ಒಂದ್ ಏನ್ರ ಮಾಡಾಕತ್ತಾನ ಅಂತಂದ್ರ ಒಲ್ಲೆ ಅಂತಿಲ್ಲಾಗಿದ್ರಿ ಇವ್ರು. ಯಾಕಂದ್ರ ನಾಗಲಿಂಗ ಅಜ್ಜನವ್ರು ನೀವು ಬೆಕ್ಕಾದಟ್ಟ ಒಲ್ಲಿ ಬ್ಯಾಡ ಅಂದ್ರು ಅವ್ರು ಬಿಡಾವ್ರಲ್ಲ, ಅವ್ರು ಅವ್ರು ಹಠಯೋಗಿಗಳವ್ರು. ಒಮ್ಮೆ ಅವ್ರ ಮಾತು ಬಂತು ಬಾಯಿಯಿಂದ ಅಂತಂದ್ರ ಅದನ್ನ ಮಾಡದೆ ಬಿಡಾವ್ರಲ್ಲ ನಾಗಲಿಂಗ ಮಹಾಸ್ವಾಮಿಗಳು. ಆಯ್ತಪ್ಪ, ಮತ್ತ ನಿನಗೆ ಹೆಂಗ ಅನಸ್ತೈತಿ ಹಂಗ ಮಾಡು ಅಂತ ಅಂದಾಗ ಗರಗದ ಮಡಿವಾಳಜ್ಜನವರ ಮುಖವನ್ನ, ಆ ಕಣ್ಣನ್ನ ನಾಗಲಿಂಗ ಮಹಾಸ್ವಾಮಿಗಳು ನೆಕ್ಕಿ ಬಿಟ್ರು ನೋಡ್ರಿ. ಯಾವಾಗ ನೆಕ್ಕಿ ಬಿಟ್ರು ಆ ಕಣ್ಣನ್ನ ಪ್ರಪಂಚ ಬಹಳ ನಿಚ್ಚಳ ಕಾಣಕಿಸ್ತು. ಮಡಿವಾಳಜ್ಜನವ್ರು ಅಂದ್ರು, ನಾಗಲಿಂಗ ಎಷ್ಟು ಚಂದರ ಕಾಣ್ತೀವೋ ನೀನು ಅಂತ ಹೇಳಿ. ಅಲ್ಲ ಮಡಿವಾಳಿ ಕಾಣಿಸ್ಲಕ್ಕೈತಾನೆ ಈಗಂತ ಇವ್ರು ನೋಡ್ರಿ ಎಷ್ಟು ಆತ್ಮೀಯ. ಈ ಆತ್ಮೀಯತೆಯನ್ನ ಯಾರು ನೋಡ್ತಿದ್ರು ಅಂತಂದ್ರ ಅಲ್ಲೇನು ಬಾಗಿಲ ಮುಂದೆ ಕುಂತಿದ್ರಲ್ಲ ಭಕ್ತ ಸಮೂಹ, ಅದು ನೋಡ್ರಿ ಅವರು ಮೂಕ ವಿಸ್ಮಿತರಾಗಿ ಇವರಿಬ್ಬರ ಆತ್ಮೀಯತೆಯನ್ನ ನೋಡ್ತಿದ್ರು. ಅಲ್ಲೋ ಮಡಿವಾಳಿ, ಮೊದಲ ನಿನಗ ರಾತ್ರಿ ಕಾಣಿಸ್ತಿಲ್ಲ ಅಂತಿದ್ದಿ, ಈಗ ಬರ್ಬರ್ತಾ ಹಗಲಿನೂ ಕಾಣಿಸೋದಿಲ್ಲ ಅಂತ ಅಂತೀಯಲ್ಲೋ, ಏನಿದರ ಮರ್ಮ ಅಂತ ಹೇಳಿ. ನೋಡ್ರಿ, ಪ್ರತಿಯೊಂದಕ್ಕೂ ಒಂದೊಂದು ಮರ್ಮಗಳದಾವ. ಏನಿದರ ಮರ್ಮವನ್ನ ಜಗತ್ತಿಗೆ ಸಾರು ಮಡಿವಾಳೆ ಅಂತ ಹೇಳಿ ನಾಗಲಿಂಗಜ್ಜವ್ರು ಅಂದಾಗ, ಈ ದುಷ್ಟ ಪ್ರಪಂಚವನ್ನ ನೋಡುವಂತಹ ಭಾಗ್ಯ ನನಗೆ ಬ್ಯಾಡಾಗಿತ್ತು ಪಾ ನಾಗಲಿಂಗ, ನಂದು ವಯಸ್ಸಾಗೈತಿ, ಇನ್ನ ದೇಹವನ್ನ ನಂಬಿ ನಾನು ಇರಾವಲ್ಲ. ಈ ಪಾರಮಾರ್ಥವನ್ನ ನಾನು ಪಡ್ಕೋಬೇಕಂದ್ರ ಲೌಕಿಕವನ್ನ ಬಿಡ್ಬೇಕಲ್ಲಪ್ಪ. ಲೌಕಿಕವನ್ನ ಬಿಟ್ಟಾಗ ತಾನ ಪಾರಮಾರ್ಥ ಸಿಗ್ತೈತಿ. ಅದಕ್ಕೆ ಈ ದೃಷ್ಟಿನೂ ಕೂಡ ನನಗ ಬ್ಯಾಡಾಗಿತ್ತು ಅಂತಂದಾಗ ನಾಗಲಿಂಗಜ್ಜವ್ರಂದ್ರು, ನಿನ್ನ ಟೈಮ್ ಬರೋ ತಕ ನೀನ ನೀನ್ ಏನ್ ಮಾಡು, ನಿನ್ನ ದೃಷ್ಟಿಯನ್ನ ಈ ಲೋಕದ ಮ್ಯಾಗ ಹರಸು ನಾಗಲಿಂಗ, ಇದು ಮಡಿವಾಳೆ ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳಂದ್ರು. ನೋಡ್ರಿ ಎಷ್ಟು ಆ ಮಾತಿನೊಳಗ ತಾತ್ಪರ್ಯ, ಆ ಮಾತಿನೊಳಗ ತಾತ್ಪರ್ಯ ನೋಡ್ರಿ. ಹಂಗ ಆಗಲಿ ಅಂತ ಹೇಳಿ ನೋಡ್ರಿ ನಾಗಲಿಂಗ ಮಹಾಸ್ವಾಮಿಗಳಂದ್ರು, ಈ ಪ್ರಪಂಚವನ್ನ ನೀನ್ ಇರುತಕ ನೀನ್ ಕಾಣಕೊಂತ ಹೋಗು, ನೀನ್ ಎಲ್ಲಿ ಹೋಗ್ತಿಲ್ಲ ನಿನ್ನ ಬೆನ್ನ ಹಿಂದ ನಾನು ಇರ್ತೀನಿ ಅಂತ ಹೇಳಿ, ನೀನು ಮುಂದೆ ಹೋಗು ನಾನು ಹಿಂದೆ ಇರ್ತೀನಿ ಅಂತ ಹೇಳಿ ನಾಗಲಿಂಗಜ್ಜವರು ಭರವಸೆ ಕೊಟ್ರು. ಗರಗದ ಮಡಿವಾಳಜ್ಜನವರು ಮತ್ತು ನವಲಗುಂದದ ನಾಗಲಿಂಗಜ್ಜನವರು, ಶಿಶುನಾಳದ ಶರೀಫರು, ಹುಬ್ಬಳ್ಳಿಯ ಸಿದ್ಧಾರೂಢರು, ಇವರೆಲ್ಲ ದೇಹ ಮಾತ್ರ ಬೇರೆ ಬೇರೆ ಇರಬಹುದು, ಆದ್ರೆ ಇವರೆಲ್ಲರ ಆತ್ಮಗಳು ಒಂದೇ ಸ್ವರೂಪ, ಒಂದೇ ರೂಪ, ಒಂದೇ ಗುಣ, ಒಂದೇ ಶಕ್ತಿ. ಇವರೆಲ್ಲರೂ ಒಬ್ಬರ ಇದ್ದಂಗ.
ಎಲ್ಲಿ ಏನಾಗ್ತಿತ್ತೋ ಅದು ಪ್ರತಿಯೊಬ್ಬರಿಗೂ ಗೊತ್ತಾಗ್ತಿತ್ತು. ಪ್ರತಿಯೊಬ್ಬರು ಅದನ್ನು ತಿಳ್ಕೊಂಡ ಎಲ್ಲರೂ ಕೂಡಿ ಕೆಲಸ ಮಾಡೋರು. ಇದು ಆತ್ಮೀಯತೆ ಅಂದ್ರೆ. ಇಂಥ ಆತ್ಮೀಯತೆ ಅವಾಗಿತ್ತು. ಇಂಥ ಆತ್ಮೀಯತೆಯನ್ನ ನಮಗೆ ತಿಳಿಸಿಕೊಟ್ಟಂತವರು ಶರಣರು, ಸಂತರು, ಅವಧೂತರು. ನಾವು ಅವರಿಂದ ಇಂಥದನ್ನೆಲ್ಲ ತಿಳ್ಕೊಳಂಗಿಲ್ಲ. ಬೇರೆ ನಮ್ಮ ಕಷ್ಟಗಳನ್ನ ಹೇಳ್ಕೋಂತ ಹೇಳ್ಕೋಂತ ಅದು ಕೊಡು, ಇದು ಕೊಡು, ಇದು ಕೊಡು, ಅದು ಕೊಡು ಅಂತ ಹೇಳಿ ಬೇಡುವುದ ಆಯ್ತಲ್ರಿ ನಮ್ದು. ಬೇಡುವುದನ್ನ ಬಿಟ್ಟು ಅವ್ರ ಹೆಂಗ ಬದುಕ್ಯಾರೋ ಅವರ ಹಾದಿ ಒಳಗ ನಾವು ಏನು ನಡಿಬೇಕು ಅನ್ನೋದನ್ನ ಅರಿಯದೆ ಹೋಗಿಬಿಡ್ತಲ್ಲ ಈ ನಮ್ಮ ಬದುಕು. ಅಂತದನ್ನ ನಾವು ಅರಿಬೇಕಾಗಿತ್ತು, ಅದನ್ನ ತಿಳಿಬೇಕಾಗಿತ್ತು. ಎಷ್ಟು ಸುಂದರ ಅದ ಈ ಬದುಕು ಅಂತ ಅನ್ನೋದು ಶರಣರು ಬಹಳ ಚಂದ ಅದನ್ನ ಅವರು ತಾವು ಇದ್ದು ತೋರಿಸಿಕೊಟ್ಟಾರ, ಹೇಳಿ ತೋರಿಸಿಕೊಟ್ಟಿಲ್ಲ. ತಾವು ಹಂಗ ಬದುಕಿ ಹಂಗ ಇದ್ದು ನಮಗ ತೋರಿಸಿಕೊಟ್ಟಾರ, ಮಾದರಿಯಾಗ್ಯಾರ. ಇಂತಹ ಗರಗದ ಮಡಿವಾಳಜ್ಜನವರು ಮತ್ತು ನವಲಗುಂದದ ನಾಗಲಿಂಗ ಸ್ವಾಮಿಗಳು, ಸಿದ್ಧಾರೂಢರು, ಮೌನೇಶ್ವರರು, ಸಿರಸಪ್ಪ ಯಜ್ಜನವರು, ಎಚ್ಚರ ಸ್ವಾಮಿಗಳು, ಸಿದ್ಧಾರೂಢರು, ಶಿಶುನಾಳ ಶರೀಫರು, ಗೋವಿಂದ ಭಟ್ರು, ಏನು ಹೇಳ್ತಾ ಹೋದ್ರೆ ಒಂದು ಎರಡು ಶರಣರು. ನಮ್ಮ ನಾಡು ಬಹಳ ಅದ್ಭುತವಾದಂತಹ ನಾಡು. ಇಂತಹ ಕನ್ನಡ ನಾಡಿನೊಳಗೆ ನಾವೆಲ್ಲ ಹುಟ್ಟಿವತ್ತಂದ್ರ ನಾವೆಂಥ ಪುಣ್ಯವಂತರು. ಅವರ ಗದ್ದುಗೆಯ ದರ್ಶನವನ್ನ ನಾವು ಮಾಡ್ತೀವಂದ್ರ ನಾವ್ ಎಂಥ ಪುಣ್ಯವಂತರು. ಇದ್ದಾಗಂತೂ ಅವರನ್ನ ಕಾಣುವಂತಹ ಭಾಗ್ಯ ಇಲ್ಲ, ಆದ್ರ ಅವರ ಗದ್ದುಗೆಗೆ ಹೋಗಿ ಅದನ್ನ ನಾವು ಕಣ್ತುಂಬ್ಕೊಂಡ್ತೀವಂದ್ರ ನಾವೆಂಥ ಭಾಗ್ಯಶಾಲಿಗಳಂತ ಹೇಳ್ತಾ ಮುಂದಿನ ವಿಚಾರವನ್ನ, ಮುಂದಿನ ಆ ಅವರ ಲೀಲೆಗಳನ್ನ ತಮ್ಮ ಮುಂದೆ ನಾನು ಮತ್ತೊಮ್ಮೆ ಹೇಳ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.